ಸರ್, ಅದೇ ಇವತ್ತು ಜೆರ್ಸಿ ಎಲ್ಲ ಲಾಂಚ್ ಮಾಡಿದ್ದೀರಾ, ಇದ್ರ ಬಗ್ಗೆ ಹೇಳಿ ಸರ್.
ಆಯ್ತು. ಎಲ್ಲರಿಗೂ ನಮಸ್ಕಾರ. ನಾನು ಅರ್ಜುನ್ ರಂಗ, Mysuru Warriors ಓನರ್. ನಮ್ಮ ತಂಡ Mysuru ಇಂದ ಪ್ರಾಕ್ಟೀಸ್ ಮಾಡಿ ಇವಾಗ Bengaluru ಇಗೆ ಬಂದಿದ್ದೀವಿ. ಇವತ್ತು ಟೀಮ್ ಇಂಟ್ರೊಡಕ್ಷನ್ ಆಗಿದೆ. ನಮ್ಮ 20 players and coaches and support ಸ್ಟಾಫ್ನ introduce ಮಾಡಿಕೊಟ್ಟಿದ್ದೀವಿ. ಪಂದ್ಯಾವಳಿ ನಾಳೆಯಿಂದ ಶುರುವಾಗ್ತಾ ಇದೆ, August 15 to September 1 Bangalore Chinnaswamy ಸ್ಟೇಡಿಯಮಲ್ಲಿ. Matches ನಮ್ಮ ಸ್ಟಾರ್ ಕನ್ನಡಲ್ಲಿ ಬ್ರಾಡ್ಕಾಸ್ಟ್ ಆಗುತ್ತೆ. ಅದಲ್ಲದೆ ಫ್ಯಾನ್ ಕೋಡ್ ಆ್ಯಪಲ್ಲೂ ನೀವು ನೋಡ್ಬೋದು. ಎಲ್ಲರೂ ಬಂದು Mysuru Warriors ಗೆ ಸಪೋರ್ಟ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹೌದು, 2014ನೇ ಇಸ್ವಿಯಿಂದ KSCA ಅವರು ಆಕ್ಷನಲ್ಲಿ 18 ಪ್ಲೇಯರ್ ಅಲ್ಲದೆ ಎರಡು ಲೋಕಲ್ ಟ್ಯಾಲೆಂಟ್ನ ಪಿಕ್ ಮಾಡಬೇಕು ಅಂತ ಎಲ್ಲ ಆರು ಫ್ರಾಂಚೈಸಿ ಟೀಮ್ಗೂ ಹೇಳಿದ್ದಾರೆ. ನಾವು ಎವ್ರಿ ಇಯರ್ ಆಕ್ಷನ್ಗಿಂತ ಮುಂಚೆ ಈ ಟ್ಯಾಲೆಂಟ್ ಹಂಟ್ ಅಂತ ಕಂಡಕ್ಟ್ ಮಾಡ್ತೀವಿ Mysuru ಲ್ಲಿ. ಆಲ್ಮೋಸ್ಟ್ 350ಕ್ಕಿಂತ ಜಾಸ್ತಿ ಕ್ರಿಕೆಟರ್ಸ್ ಬಂದು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು Mysuru ಲ್ಲಿ. ಅದರಿಂದ 10 ಪ್ಲೇಯರ್ನ ಶಾರ್ಟ್ ಲಿಸ್ಟ್ ಮಾಡಿ, ನಮ್ಮ ಆಕ್ಷನ್ ಆದಮೇಲೆ ಟೀಮ್ ಕಾಂಪೋಸಿಷನ್ ನೋಡಿ ಕಿಶನ್ ಬಿದಾರೆ ಮತ್ತು ಗೌತಮ್ ಸಾಗರ್ ಅಂತ ಯಂಗ್ ಟ್ಯಾಲೆಂಟೆಡ್ ಪ್ಲೇಯರ್ಸ್ ನಾವು ನಮ್ಮ ಈ ವರ್ಷದ ಕ್ಯಾಚ್ಮೆಂಟ್ ಪ್ಲೇಯರ್ಸ್ ಆಗಿ ತೊಗೊಂಡಿದ್ದೀವಿ. And that forms the 20 players in the team. ಏನು ಮುಖ್ಯ ಅಂದರೆ, Mysore Warriors have always believed in encouraging talent and encouraging sportsmanship and creating a culture of goodness ಟೀಮಲ್ಲಿ, and our boys and our character represents that on and off the field year on year.
Sir, Arjun Ranga sir, ನೀವು ಏನು ಹೇಳ್ತೀರಾ ಇದ್ರ ಬಗ್ಗೆ?
ಇದು ನಾನು 1950ನೇ ಇಸ್ವಿಗೆ ಫ್ಲ್ಯಾಶ್ ಬ್ಯಾಕ್ ಹೋಗ್ಬೇಕಾಗತ್ತೆ. ನಮ್ಮ ತಾತ ಅವರು ಸೈಕಲ್ ಲೋಗೋನ ಆ ಟೈಮಲ್ಲಿ ಉತ್ಪಾದಿಸಿದ್ದು. ಸೈಕಲ್ ಅನ್ನೋದು ಒಂದು ಸಿಂಪಲ್ ಡಿವೈಸ್, ಯಾರಿಗೇ ಆದರೂ ಅಫೋರ್ಡಬಿಲಿಟಿ ಇರುತ್ತೆ, ಎಲ್ಲರಿಗೂ ಒಂದೇ, all is equal with powered by own will ಅನ್ನೋ ಒಂದು ಉದ್ದೇಶದಿಂದ ಸೈಕಲ್ ಲೋಗೋ ಕ್ರಿಯೇಟ್ ಮಾಡಿದಾಗ ಸೈಕಲ್ ಲೋಗೋಗೆ ಅವ್ರು ಯೂಸ್ ಮಾಡಿದ colour yellow and blue. So ನಮ್ಮ ಬ್ರ್ಯಾಂಡ್ ಕಲರು ಯೆಲ್ಲೋ ಆ್ಯಂಡ್ blue. ಅದಕ್ಕೆ ನಮ್ಮ ಟೀಮು ನಮ್ಮ ಬ್ರ್ಯಾಂಡ್ನ ರೆಪ್ರೆಸೆಂಟ್ ಮಾಡುತ್ತೆ ಅನ್ನೋ ಒಂದು ಉದ್ದೇಶದಿಂದ we have taken yellow and blue.
Samit ಒಂದು ಬಿಗ್ ಬ್ರ್ಯಾಂಡ್ ಫ್ಯೂಚರ್ ಜನ್ರೇಷನ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಅವ್ರನ್ನ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು? ಐದರ್ ಬ್ಯಾಟಿಂಗ್ ಯಾವ ರೀತಿ ನೀವು ಅವ್ರನ್ನ ಈ ಟೀಮ್ಗೆ ಕರ್ಕೊಂಡ್ ಬಂದಿದ್ದೀರಾ ಅಂತ ಅನಿಸ್ತಾ ಇದೆ?
ಇಲ್ಲ, ನೀವು 10 ವರ್ಷದ್ದು ಕರ್ನಾಟಕ ಪ್ರೀಮಿಯರ್ ಲೀಗ್ ಮಹಾರಾಜ T20 ಲೆಗಸಿನೇ ನೋಡಿದ್ರೆ, ಇದು ಕರ್ನಾಟಕ Cricket ಗೆ ಕೊಡಬೇಕಾಗಿರೋ credit, not to any individual team. ಎಷ್ಟು ಯಂಗ್ಸ್ಟರ್ಸ್ ಇಲ್ಲಿಂದ ಬಂದಿದ್ದಾರೆ. ಸುಚಿತ್ ಅವರು, ಕರುಣ್ ಅವರು, ಗೌತಮ್ ಅವರೇ ಇರಲಿ ನಮ್ಮ ಟೀಮಲ್ಲಿ, ದೇವದತ್ ಪಡಿಕ್ಕಲ್, KL Rahul, Manish Pandey, ಎಲ್ಲ ಗ್ರೇಟ್. ಮನೋಜ್ ಭಾಂಡಗೆನೆ ಈಗ RCB, Vyshak Vijay Kumar, all of these are youngsters come. Vidwath Kaverappa ಅವರೇ ತಗೊಳ್ಳಿ, ಆಲ್ ಆಫ್ these are ಪ್ರಸಿದ್ಧ ಕೃಷ್ಣ ನಮ್ಮ ಟೀಮಲ್ಲಿದ್ದಾರೆ, ಅವರು ಅಷ್ಟೇ. All of these youngsters were identified in white ball cricket under lights in Maharaja T20 or Karnataka Premier League, and then they went on to the next level to IPL, and some of them even went on to play for India. This is credit to the Karnataka Cricket Association, the coaching and support staff that have come to be part of encouraging these youngsters to take the next step. Samit Dravid is an amazing cricketer, comes from a very big legacy, but he also has the equal opportunity as every other 120 cricketers who are going to play the Karnataka Premier League. 6 teams into 20 cricketers. Each one will get the same opportunity. Ultimately, ಅಲ್ಲಿ ಯುದ್ಧಕಾಂಡಕ್ಕೆ ಹಿಡಿದಾಗ ಅವ್ರ ಎಬಿಲಿಟಿ, ಅವ್ರ ಕೇಪಬಿಲಿಟಿನೇ ಮೆಜರ್ ಮಾಡೋದು ಪರ್ಫಾರ್ಮೆನ್ಸ್, ಇನ್ನೇನು ಮುಂದೆ ಬರಲ್ಲ. And that's the greatness of team sport and cricket. And we see that he is a team player, comes with a very grounded attitude, and we had a fantastic time in the practice sessions as well.